ಮಹಿಷಮರ್ದಿನಿಯ ಒಂದು ಪ್ರಾಚೀನವಾದಂತಹ ಒಂದು ಪೇಂಟಿಂಗು. ನಮ್ಮ ವೀರಾಚಾರ್ ಅನ್ನುವಂತಹ ಒಬ್ಬರು ಅವರ ಮನೆಯಲ್ಲಿರುವಂತಹದ್ದು. ನಮ್ಮ ವಿಶ್ವ ಅನ್ನೋರು ಇದ್ದಾರೆ, ಅವರು ಶನೈಶ್ಚರ ಸ್ವಾಮಿಯ ಆರಾಧಕರು. ಅವರ ಮನೆಯಲ್ಲಿ ಇರುವಂತಹ ಒಂದು ಪೇಂಟಿಂಗ್ ಇದು. ಬೆಳಕಿನ ಕಾರಣದಿಂದ ರಿಫ್ಲೆಕ್ಟ್ ಆಗ್ತಾ ಇದೆ, ಆದರೂ ಕೂಡ ಅತ್ಯಂತ ಸುಂದರವಾದಂತಹ ಮುಖಭಾವವನ್ನು ಹೊಂದಿರುವಂತಹ ಮಹಿಷಮರ್ದಿನಿಯ ಒಂದು ಚಿತ್ರ ಇದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಶಂಖಚಕ್ರಗಳನ್ನು ನೀಡಿದ್ದಾರೆ, ಗದೆ, ಹಾಗೆಯೇ ಪಕ್ಕದಲ್ಲಿ ಕಮಲ ಮತ್ತು ಖಡ್ಗ, ಗುರಾಣಿ ಮತ್ತು ಅಭಯವರದ ಅಭಯವಸ್ತುವನ್ನು ಕೂಡ ಇಟ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಅಭಯ ಇರುವುದಿಲ್ಲ. ಹಾಗೆಯೇ ಒಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಾರೆ, ಅದು ಅಸುರನನ್ನು ಸಂಹರಿಸ್ತಾ ಇದೆ. ವಿಶೇಷ ಏನು ಅಂತ ಹೇಳಿದ್ರೆ ಇದು ಮಹಾಲಕ್ಷ್ಮಿ. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂರು ತಾಯಿ, ಅದರಲ್ಲಿ ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ. ಚಂಡಮುಂಡಾಸುರರನ್ನು ಸಂಹಾರ ಮಾಡಿದ್ದು ಚಾಮುಂಡ, ಅದು ಪಾರ್ವತಿ. ಶುಂಭನಿಶುಂಭರನ್ನು ಸಂಹಾರ ಮಾಡಿದ್ದು ಸರಸ್ವತಿ. ಮಹಿಷಾಸುರನನ್ನು ಸಂಹಾರ ಮಾಡಿರೋದು ಮಹಾಲಕ್ಷ್ಮಿ. ಆದ್ದರಿಂದಲೇ ಶಂಖಚಕ್ರಗಳನ್ನು ತೋರಿಸಲಾಗಿದೆ. ಮೇಲ್ಗಡೆ ಚಂದ್ರನ ಒಂದು ಬಿಂಬ ನೋಡಿ ಹೀಗೆ. ಇದು ದೇವಿಯ ಜೊತೆಯಲ್ಲಿರುವಂತಹವರು, ಅಂದರೆ ಪಾರ್ವತಿ ದೇವಿ, ಚಂಡ ಚಾಮುಂಡ. ಅದರ ಪಕ್ಕದಲ್ಲೇ ಮಹಿಷಾಸುರ, ಸಿಂಹವಾಹಿನಿ ಎಲ್ಲವನ್ನೂ ತೋರಿಸಿದ್ದಾರೆ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಆ ತಾಯಿಯ ವರ್ಣನೆಯನ್ನು, ಸೈರಿಭ ಮರ್ದಿನೀಂ ಭಜೆ ಅಂತ ಬರೋ ಹಾಗೆ ಸೈರಿಭ ಅನ್ನುವ ಸೈರಿಭವನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಸೈರಿಭ ಅಂದರೆ ಕೋಣ ನೋಡಿ, ಕೋಣದಲ್ಲಿ ನಿತ್ರಾಣವಾಗಿ ಬಿದ್ದಿದೆ. ಹಾಗೆ ಒಂದು ಪೇಂಟಿಂಗ್ ಹಳೆ ಕಾಲದಲ್ಲಿ ಇದನ್ನು ಮಾಡಿದರು. ಇಲ್ಲಿ ಕೂಡ ಆರ್ಟಿಸ್ಟ್ ಹೆಸರು ಕೂಡ ಇದೆ, ನೀವು ನೋಡ್ಬೋದು. ಟಿ ಎನ್ ಪುರ, ಟಿ ನರಸೀಪುರದವರು ಇವರು. ಕೆ ವಿ ಎಸ್ ಆರ್ ಅಂತ ಇದೆ. ಯಾವ ಇಸ್ವಿದು ಅಂತ ಗೊತ್ತಿಲ್ಲ. ಅಂದರೆ ಮೈಸೂರು ಪೇಂಟಿಂಗ್ಸ್. ಪಕ್ಕದಲ್ಲಿಯೇ ಇನ್ನೊಂದು ಮಹಾಲಕ್ಷ್ಮಿ, ಇದು ಇವರ ಕುಲದೇವತೆ, ಹಾಗಾಗಿ ಮಹಾಲಕ್ಷ್ಮಿಯನ್ನು ಹಾಕ್ಕೊಂಡಿದ್ದಾರೆ. ಕಮಲ, ತಾಯಿ ನಗ್ತಾ ಇರುವಂತಹ ಮುಖ, ಮಂದಸ್ಮಿತಾಂ ಅಂತ ಹೇಳುವಾಗ ಮಂದ ಮಂದಹಾಸವನ್ನು ನಾವು ನೋಡ್ಬೋದು. ಮೇಲೆ ಪೇಂಟಿಂಗ್ಸ್ನೆಲ್ಲ ಮಾಡಿದ್ದಾರೆ. ಮೇಲಿಟ್ಟಿರೋ ಕುಂಕುಮಗಳಿವೆಲ್ಲ. ಸೊ ತಾಯಿ ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಅಂತ ಹೇಳೋ ಹಾಗೆ ಪದ್ಮಾಸನದಲ್ಲಿ ಇದ್ದಾಳೆ, ಕಮಲದ ಮೇಲಿದ್ದಾಳೆ. ಕಮಲದ ಒಳಗಡೆ ಕಮಲಾಸನದಲ್ಲಿ ಅಂದರೆ ಪದ್ಮಾಸನದಲ್ಲಿ ಇರುವಂತಹ ಒಂದು ಮೂರ್ತಿ. ಅತ್ಯದ್ಭುತವಾದ ಎರಡು ಪೇಂಟಿಂಗ್ಸ್ ಇಲ್ಲಿ ಇತ್ತು. ನೀವೆಲ್ಲ ನೋಡಲಿ ಅಂತ ಹೇಳಿ ಈ ಪೇಂಟಿಂಗ್ಸನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಶ್ರೀಮತೇ ರಾಮಾನುಜಾಯ ನಮಃ.